I P L twenty twenty five ನಲ್ಲಿ ಪ್ಲೇ ಆಫ್ಗೆ ಕ್ವಾಲಿಫೈ ಆಗುವಂತಹ ನಾಲ್ಕು ಟೀಮ್ಗಳು ಯಾವ್ಯಾವು? So most importantly top two ಅಲ್ಲಿ ಯಾವೆಲ್ಲ ಟೀಮು ಫಿನಿಶ್ ಮಾಡಲಿದ್ದಾವೆ ಮತ್ತು ಯಾವೆಲ್ಲ ಟೀಮು ಪ್ಲೇ ಆಫ್ಗೆ ಕ್ವಾಲಿಫೈ ಯಾಕೆ ಆಗಲ್ಲ, ಇದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ರೀಸನ್ ಸಮೇತ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸೊ ಮೋಸ್ಟ್ ಡಿಸಪಾಯಿಂಟ್ಮೆಂಟ್ ಥಿಂಗ್ ಏನಪ್ಪಾ ಅಂದ್ರೆ, ರೀಸೆಂಟ್ ಆಗಿ ನಾನು ಯೂಟ್ಯೂಬ್ ಅಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ಜಸ್ಟ್ ತಲೆ ಬೋಳ್ಸ್ಕೊತೀವಿ, ಮೀಸೆ ಬೋಳ್ಸ್ಕೊತೀವಿ ಅಂತ ಹೇಳ್ತಾ ಇದಾರೆ. ಅಂತವ್ರಿಗೆ millions of views, millions of likes ಮಾಡ್ತಾ ಇದಾರೆ. ಆದ್ರೆ ಎಲ್ಲಿದೆ ಗುರು ಕಂಟೆಂಟ್? ಇಲ್ಲಿ ನಾನೇ ಕಂಟೆಂಟ್ ಕೊಡ್ತೀನಿ, ನಾನೇ ದೊಡ್ಡ ಶಾಣೆ ಅಂತ ಹೇಳ್ತಾ ಇಲ್ಲ. ಸಾಕಷ್ಟು ಜನ ಕಷ್ಟಪಟ್ಟು ಕಂಟೆಂಟ್ ಕೊಡ್ತಾ ಇದಾರೆ. ಸೊ ಕಂಟೆಂಟ್ ಕೊಡೋರಿಗೆ ಸಪೋರ್ಟ್ ಮಾಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಲೈಕ್ ಮತ್ತು ನಿಮ್ಮ ಒಂದು ಸಬ್ಸ್ಕ್ರೈಬ್ ವೇಸ್ಟ್ ಆಗ್ಬಾರ್ದು. ಸೊ ಅವರಿಂದ ಏನೋ ಒಂದು ಕಲ್ತಿರಬೇಕು, ಹೊಸದಾಗಿ ಏನೋ ಒಂದು ಕಲ್ತಿರಬೇಕು ಅಂತವರಿಗೆ ಮಾತ್ರ ಸಪೋರ್ಟ್ ಕೊಡಿ ಮತ್ತು ಕಂಟೆಂಟ್ ಕೊಡೋರಿಗೆ ವ್ಯಾಲ್ಯೂ ಕೊಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದೀನಿ. ಸೊ ಸ್ಟ್ರೈಟ್ ಅವೇ ಏನಪ್ಪಾ ಅಂದ್ರೆ, I P L twenty twenty five ಅಲ್ಲಿ ಯಾವೆಲ್ಲ ಟೀಮು ಪ್ಲೇ ಆಫ್ ಗೆ ಕ್ವಾಲಿಫೈ ಆಗುತ್ತೆ, ನಾಲ್ಕು ಟೀಮ್ಗಳು ಯಾವ್ಯಾವು, ಅದಕ್ಕಿಂತ ಮುಂಚೆ ಯಾವೆಲ್ಲ ಟೀಮು ಈ I P L twenty twenty five ಅಲ್ಲಿ ಡಿಸ್ಕ್ವಾಲಿಫೈ ಆಗ್ತವೆ, ಇದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಹಾಗಾದ್ರೆ ಯಾವ team I P L twenty twenty five play off ಇಂದ ಔಟ್ ಆಗುತ್ತೆ ಅಂದ್ರೆ ಅದು ಪ್ರತಿಯೊಬ್ಬ I P L fans ಗೆ ಗೊತ್ತೇ ಇರೋದು. ಅದು none other than five time champion ಆಗಿದಂತಹ ಚೆನ್ನೈ super Kings ತಂಡ. ಈ ತಂಡ ಈ I P L twenty twenty five play off ಇಂದ ಔಟ್ ಆಗುತ್ತೆ. ಇದು ಮಾತ್ರ ಶೋರ್ ಶಾಟ್ ಹಂಡ್ರೆಡ್ ಪರ್ಸೆಂಟ್. ಈಗ ಉಳಿದಿರುವಂತಹ ಎಲ್ಲಾ ಮ್ಯಾಚ್ ಅಲ್ಲಿ ಎಲ್ಲಾ ಮ್ಯಾಚ್ಗಳು ಗೆಲ್ಲಲೇಬೇಕು ಮತ್ತು ವಿತ್ ರನ್ ರೇಟ್ ಇಂದ ಆ ಒಂದು ಕ್ಯಾಲಿಬರು, ಆ ಒಂದು fire power C S K ದಲ್ಲಿಲ್ಲ. ಇದು ಮಾತ್ರ ಈಸಿಯಾಗಿ I P L twenty twenty five play off ಇಂದ ಔಟ್ ಆಗುತ್ತೆ. ಆದ್ರೆ ಸಿ ಎಸ್ ಕೆ ಫ್ಯಾನ್ಸ್ಗೆ ಬೂಸ್ಟ್ ಕೊಡುವಂತಹ ಒಂದು ಬಿಗ್ ಅಪ್ಡೇಟ್ ವಿಡಿಯೋ ಇದೆ. ಆ ಒಂದು ವಿಡಿಯೋ ಬೇಕು ಅಂದ್ರೆ ಪ್ರತಿಯೊಬ್ಬ ಸಿ ಎಸ್ ಕೆ ಫ್ಯಾನ್ಸ್ ಬೇಗ ಬೇಗ ಕಮೆಂಟ್ ಮಾಡಿ. ಎಷ್ಟು ಡಿಮ್ಯಾಂಡ್ ಮಾಡ್ತಾರೋ ಅಷ್ಟು ಬೇಗ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಸಿ ಎಸ್ ಕೆ fans ಬೇಗ ಬೇಗ ಕಮೆಂಟ್ ಮಾಡಿ. ನೆಕ್ಸ್ಟ್ ಈ I P L twenty twenty five play off ಇಂದ ಔಟ್ ಆಗುವಂತಹ ಸೆಕೆಂಡ್ ಟೀಮ್ ಯಾವ್ದಪ್ಪ ಅಂದ್ರೆ ಅದು none other than Rajasthan Royal team. So ಈ ಟೀಮ್ ಅಲ್ಲಿ ಆ ಒಂದು ಫೈರ್ ಪವರ್ ಕಾಣ್ತಾ ಇಲ್ಲ ಮತ್ತು ಬಾಲಿಂಗ್ ಅಲ್ಲಿ ಸ್ವಲ್ಪ ವೀಕ್ನೆಸ್ ಇದೆ, ಸ್ವಲ್ಪೇನೋ ಜಾಸ್ತಿನೇ ವೀಕ್ನೆಸ್ ಇದೆ ಮತ್ತು ಮಿಡಲ್ ಆರ್ಡರ್ ಫೈರ್ ಆಗ್ತಿಲ್ಲ. ಶೋರ್ಲಿ ಈ ತಂಡ ಸಹ ಆಲ್ಮೋಸ್ಟ್ ಎಲ್ಲಾ ಮ್ಯಾಚ್ ಗಳನ್ನ ಗೆಲ್ಲಲೇಬೇಕು, ವಿತ್ ನೆಟ್ ರನ್ ರೇಟ್ ಇಂದ ವಿನ್ ಆಗ್ಲೇಬೇಕು. ಹೈಲಿ ಇಂಪಾಸಿಬಲ್ ಅಂತ ಕಾಣ್ತಾ ಇದೆ. ನನ್ನ ವ್ಯೂನ ಪ್ರಕಾರ ಆರ್ ಆರ್ ಸಹ I P L twenty twenty five play off race ಇಂದ ಔಟ್ ಆದಂಗೆ. ನೆಕ್ಸ್ಟ್ ಟೀಮ್ ಯಾವ್ದಪ್ಪ ಅಂದ್ರೆ ಅದು I P L twenty twenty four ಅಲ್ಲಿ ರನ್ನರ್ ಅಪ್ ಆಗಿದಂತಹ S R H team. So ಈ ಟೀಮ್ ಅಲ್ಲಿ ಫೈರ್ ಪವರ್ ಇದೆ, ಆದ್ರೆ ಫ್ಲಾಪ್ ಆಗ್ತಾ ಬಂದಿದೆ. ಸೊ ಈ ಟೀಮ್ ಸಹ ಎಲ್ಲಾ ಮ್ಯಾಚ್ ನ ಗೆಲ್ಲಲೇಬೇಕು ಮತ್ತು ರನ್ ರೇಟ್ ಇಂದ. ಸೊ ನನ್ನ ವ್ಯೂನ ಪ್ರಕಾರ ಎಸ್ ಆರ್ ಎಚ್ ಸಹ I P L twenty twenty five play off race ಇಂದ ಔಟ್ ಆದಂಗೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಈ I P L twenty twenty five play off ಗೆ ಕ್ವಾಲಿಫೈ ಆಗುವಂತ ಟೀಮ್ಗಳು ಯಾವ್ಯಾವಪ್ಪ ಅಂದ್ರೆ ಅದು ನನ್ನ ಅದರೇನು ಡೆಲ್ಲಿ ಕ್ಯಾಪಿಟಲ್. ಸೊ ಈ ಟೀಮು ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಸೊ ಹೊಸ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಅವರ ಕ್ಯಾಪ್ಟನ್ಸಿಯಲ್ಲಿ ಮ್ಯಾಜಿಕ್ ಮಾಡ್ತಾ ಇದೆ. Surely hundred percent D C play off ಗೆ ಕ್ವಾಲಿಫೈ ಆದಂಗೆ. ಸೊ ನೆಕ್ಸ್ಟ್ ಟೀಮ್ ಯಾವ್ದಪ್ಪ ಅಂದ್ರೆ ಅದು R C B. R C B fantastic ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದೆ. ಸೊ ಇಂಥ ಒಂದು ಪರ್ಫಾರ್ಮೆನ್ಸ್ ನಾನು I P L ಹಿಸ್ಟ್ರಿಯಲ್ಲಿ ಎಲ್ಲಿ ನೋಡಿಲ್ಲ. ಸೊ ಆರ್ ಸಿ ಬಿ ಈ ತರ ಪರ್ಫಾರ್ಮೆನ್ಸ್ ಕೊಡೋದು, ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಸೊ ನೆಕ್ಸ್ಟ್ ಟೀಮ್ ಯಾವ್ದಪ್ಪ ಅಂದ್ರೆ ಅದು G T. G T unbelievable performance ಕೊಡ್ತಾ ಇದೆ. ಸದ್ಯ I P L twenty twenty five points table ಅಲ್ಲಿ ಟಾಪರ್ ಆಗಿದೆ. ಸೊ ಈ ಟೀಮ್ ಅಲ್ಲಿ ಬಾಲಿಂಗ್ ಮಾತ್ರ ಫ್ಯಾಂಟಾಸ್ಟಿಕ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಆದ್ರೆ ಈ ಟೀಮ್ ಅಲ್ಲಿ ಕನ್ಸರ್ನ್ ಏನಪ್ಪಾ ಅಂದ್ರೆ ಇಲ್ಲಿ ಜಿ ಟಿ ಅಲ್ಲಿ ಟಾಪ್ ತ್ರೀ ಅಲ್ಲಿ ಡಿಪೆಂಡ್ ಆಗಿದ್ದಾರೆ ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್. ಅದೇ ರೀತಿಯಾಗಿ ಜಾಸ್ the boss Jos Buttler, ಈ ಮೂರು ಪ್ಲೇಯರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. If suppose ಈ ಮೂರ್ ಮೂರು ಪ್ಲೇಯರ್ ಅಲ್ಲಿ ಯಾವುದೇ ಎರಡು ಪ್ಲೇಯರ್ ಫ್ಲಾಪ್ ಆದ್ರೆ ಡೆಫಿನೆಟ್ಲಿ ಆಗಿ ಆ ಟೀಮು ಫ್ಲಾಪ್ ಪರ್ಫಾರ್ಮೆನ್ಸ್ ಕೊಡೋದು ಗ್ಯಾರಂಟಿ. ಸದ್ಯ ಟೇಬಲ್ ಟಾಪರ್ ಆಗಿದ್ದಾರೆ, ಬಟ್ ನೋಡಬೇಕು ಮುಂದೆ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಹೇಳಿ. ನೆಕ್ಸ್ಟ್ ಟೀಮ್ ಯಾವ್ದಪ್ಪ ಅಂದ್ರೆ ಅದು ಪಂಜಾಬ್ ಕಿಂಗ್ಸ್ ಇದೆ. ಪಂಜಾಬ್ ಕಿಂಗ್ಸ್ ಮತ್ತು ಮುಂಬೈ ಇಂಡಿಯನ್ಸ್, ಲಕ್ನೋ ಸೂಪರ್ ಜೈಂಟು, ಅದೇ ರೀತಿಯಾಗಿ ಕಲ್ಕತ್ತಾ ನೈಟ್ ರೈಡರ್ಸ್, ಈ ನಾಲ್ಕು ಟೀಮ್ ಅಲ್ಲಿ ಆ ಕಾಂಪಿಟೇಷನ್ ಇದೆ. ಬಟ್ ನನ್ನ ವ್ಯೂನ ಪ್ರಕಾರ ಇಲ್ಲಿ ಪಂಜಾಬ್ ಕಿಂಗ್ಸ್ ಬರಬಹುದು ಅಥವಾ ಮುಂಬೈ ಇಂಡಿಯನ್ಸ್ ಮಾಸ್ ಕಮ್ ಬ್ಯಾಕ್ ಮಾಡುವಂತಹ ಚಾನ್ಸ್ ಇದೆ. ಮುಂಬೈ ಇಂಡಿಯನ್ಸ್ ಅಲ್ಲಿ ಆ ಒಂದು ಫೈರ್ ಪವರ್ ಇದೆ. ಯಾಕೆಂದ್ರೆ ಬ್ಯಾಟಿಂಗ್ ಅಲ್ಲಿ ಆ ಬೆಂಕಿ ಬೆಂಕಿ ಬ್ಯಾಟ್ಸ್ ಇದ್ರೆ, ಬಟ್ ಯಾಕೆ ಫ್ಲಾಪ್ ಆಗಿದ್ದಾರೆ ಗೊತ್ತಿಲ್ಲ ಸ್ಟಾರ್ಟಿಂಗ್ ಫ್ಯೂ ಮ್ಯಾಚ್ ಅಲ್ಲಿ. ಆದ್ರೆ ಈಗ ರಾಕಿಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಿದ್ರೆ. ಬಟ್ ಪಂಜಾಬ್ ಕಿಂಗ್ಸ್ ಬರ್ಬೋದು ಅಥವಾ ಮುಂಬೈ ಇಂಡಿಯನ್ಸ್ ಬರ್ಬೋದು. ಎರಡು ಟೀಮ್ ಅಲ್ಲಿ ಒಂದು ಟೀಮ್ ಬರುತ್ತೆ. ಬಟ್ ನಿಮ್ಮ ಪ್ರಕಾರ I P L twenty twenty five play ಆಫ್ಗೆ qualify ಆಗುವಂತ ಟೀಮ್ಗಳು ಯಾವ್ಯಾವ? ಪ್ರತಿಯೊಬ್ಬ I P L fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನನ್ನ ಪ್ರಕಾರ ಈ I P L twenty twenty five play ಆಫ್ಗೆ ಹೋಗುವಂತ ಟೀಮ್ಗಳು D C, R C B, G T ಮತ್ತು ಪಂಜಾಬ್ ಕಿಂಗ್ಸ್ ಅಥವಾ ಮುಂಬೈ ಇಂಡಿಯನ್ಸ್. ಇವು ನನ್ನ ಟೀಮ್ಗಳು. ಸೊ ನಿಮ್ಮ ಟೀಮ್ಗಳು ಯಾವ್ಯಾವ ಕಮೆಂಟ್ ಮಾಡಿ. So finally so top two ಅಲ್ಲಿ ಯಾರು ಫಿನಿಶ್ ಮಾಡ್ತಾರೆ, ಇದು ವೆರಿ ವೆರಿ ಇಂಪಾರ್ಟೆಂಟ್ ಗುರು. ನನ್ನ ಪ್ರಕಾರ ಈ I P L twenty twenty five points table ಅಲ್ಲಿ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡುವಂತ ಟೀಮ್ಗಳು, ಸೊ ಪರ್ಫಾರ್ಮೆನ್ಸ್ ಮೇಲೆ, ಟೀಮ್ ಕ್ಯಾಲಿಬರ್ ಮೇಲೆ, ಟೀಮ್ ಬ್ಯಾಲೆನ್ಸ್ ಮೇಲೆ ನಾನು ಇಲ್ಲಿ ಓಟ್ ಹಾಕ್ತೀನಿ. ಯಾವ್ದಪ್ಪ ಅಂದ್ರೆ ಅದು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಆರ್ ಸಿ ಬಿ. ಈ ಎರಡು ಟೀಮು ಈ I P L twenty twenty five points table ಅಲ್ಲಿ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡ್ತವೆ. ಯಾಕೆಂದ್ರೆ ಈ ಟೀಮ್ ಅಲ್ಲಿ ಕ್ಯಾಲಿಬರ್ ಇದೆ ಮತ್ತು ಟೀಮ್ ಮಾತ್ರ ಬ್ಯಾಲೆನ್ಸ್ ಆಗಿದ್ದಾವೆ. ಸೊ ಆ ಒಂದು ರೀಸನ್ ಮೇಲೆ ಸೊ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡ್ತೇವೆ ಗುರು. So I P L fans comment box open ಆಗಿದೆ. ಸೊ ಪ್ರತಿಯೊಬ್ಬ I P L fans ನಿಮ್ಮ ಪ್ರಕಾರ ಈ I P L twenty twenty five points table ಅಲ್ಲಿ ಟಾಪ್ ಟೂಗೆ ಯಾರೋ ಫಿನಿಶ್ ಮಾಡ್ತಾರೆ? ಪ್ರತಿಯೊಬ್ಬ I P L fans ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಈ ಒಂದು ವಿಡಿಯೋನ ಎಲ್ಲಾ I P L ಫ್ಯಾನ್ಸ್ಗೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.